ಇಲ್ಲಿ ಕಾಂತಾನ್ ಪೂರ್ತಿ ಅಣ್ಣವ್ರ ಅಭಿಮಾನಿ, ದೊಡ್ಡ ಮನೆ ಅಭಿಮಾನಿ ಎಲ್ಲ ಅಣ್ಣವ್ರ ಅಭಿಮಾನಿ ಸರ್. ಅಣ್ಣವ್ರ ರೆಕಾರ್ಡ್ ಯಾವನ ಗಂಡು ಸಾಗಿದ್ರೆ ಅವ್ರ ಅಮ್ಮನ ಬೂರ್ ಮಾಡಲಿ, ಬ್ರೇಕ್ ಮಾಡಲಿ, ನೋಡೋಣ, ಆವಾಗ ಮಾತಾಡೋಣ ಸರ್. ಫಿಲಮ್ ಸರ್, ನಮ್ಮ ಶಿವಣ್ಣ ಅವ್ರು ಏನೇ ಮಾಡಲಿ, ಅವ್ರು ಹೆಂಗೇ ಮಾಡಲಿ, ನಮ್ಮ ಶಿವಣ್ಣ ಬಿಟ್ಕೊಳೋ ಮಾತೇ ಇಲ್ಲ. ಅದು ಹಿಟ್ಟಾಗಲಿ ಫ್ಲಾಪ್ ಆಗಲಿ, ಅವ್ರ ಅಮ್ಮನ ಫಸ್ಟ್ ಡೇ ಫಸ್ಟ್ ಶೋ ನೋಡೇ ನೋಡ್ತೀವಿ, ಬಿಡಲ್ಲ. ಅವ್ರು ಬೇರೆಯವರು ನೂರು ಮಾತಾಡ್ತಾರೆ ಸರ್, ಹಿಂಗೆ ಮಾಡಿದ್ರು ಹಂಗೆ ಮಾಡಿದ್ರು. ನೆಕ್ಸ್ಟು ಯುವ ಫಿಲಮ್ ಬರ್ತದೆ, ನಮ್ಮ ಜಾಕಿ, ನಮ್ಮ ಬಾಸ್ ಫಿಲಮ್ ರಿಲೀಸ್ ಆಗ್ತದೆ, ಜಾಕಿ ಫಿಲಮು ತೋರಿಸ್ತೀವಿ. ಅವ್ರ ಅಮ್ಮನ ಹಿಸ್ಟ್ರಿ ಹೋಮ್ ಫಿಲಮ್ ಮಾಡಿ ಹಿಸ್ಟ್ರಿ ಮಾಡಿದ್ರಲ್ವ, ಅದು ಡಬಲ್ ತೋರಿಸ್ತೀವಿ ಜಾಕಿ ದಿನ. ಅವ್ರು ಬಂದು ನೋಡಿ Jackie power star Puneeth star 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 ಅಷ್ಟೇ ಸರ್.
ಒಂದು ಆಡಿಯನ್ಸ್ ಆಗಿ ನಾನು ಏನು ಅಂತೀನಿ ಅಂದರೆ, ಪಿಕ್ಚರ್ ತುಂಬ ಚೆನ್ನಾಗಿದೆ. ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಯೋಗರಾಜ್ ಭಟ್ರು. ಶಿವಣ್ಣಂದು ಪ್ರಭುದೇವ್ದು ಒಂದು ಒಳ್ಳೆ ಕಾಂಪಿಟೇಷನ್ ತುಂಬ ಚೆನ್ನಾಗಿದೆ. ಅವರಿಬ್ಬರದ್ದು ಕಾಂಪಿಟೇಷನಲ್ಲಿ ನಮಗೆ ಒಂದು ಪಿಕ್ಚರ್ ಸಾಕಾಗಲ್ಲ, ಹತ್ತಾರು ಪಿಕ್ಚರ್ ಬರಲಿ ಅಂದ್ಬಿಟ್ಟು ನಾನು ಕೇಳ್ಕೊತೀನಿ. ತುಂಬ ಚೆನ್ನಾಗಿದೆ, ಒಳ್ಳೆ ಒಳ್ಳೆ ಸಾಂಗ್ ಇದೆ, ಒಳ್ಳೆ ಫೈಟ್ ಇದೆ, ಒಂದು ಒಳ್ಳೆ ಸ್ಟೋರಿ ಇದೆ, ಒಂದು ಒಳ್ಳೆ ಮೆಸೇಜ್ ಇದೆ. ತುಂಬ ಚೆನ್ನಾಗಿದೆ ಪಿಕ್ಚರ್ ಮಾತ್ರ. ಒಳ್ಳೆ ಸಾಂಗ್, ಒಳ್ಳೆ ಸ್ಟೋರಿ ಅಂದರೆ ಏನಂತ ಇವಾಗ ಇದೆ, ಏನು ಸ್ಟೋರಿ ಏನಿದೆ ಅಂದರೆ, ಇನ್ನು ಜನಗಳು ನೀರು ಯಾವ ಥರ ವೇಸ್ಟ್ ಮಾಡ್ತಾಯಿದ್ದಾರೆ, ಆ ನೀರು ಉಳಿಸ್ಬೇಕು. ನೀರು ಒಂದು ಉಳಿಸಿದ್ರೆ ಒಬ್ಬರಿಂದ ಒಬ್ಬರಿಗೆ, ಇವಾಗ ನಾನೊಂದು ಒಂದು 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 ಬಿಂದಿಗೆ ಫುಲ್ಲು ಕುಡಿಯೋಕ್ಕಾಗಲ್ಲ, ಒಂದು ನೀರನ್ನ ಎಲ್ಲರೂ ಹಂಚ್ಕೊತೀನಿ ನಾನು, ಎಲ್ಲರೂ ಹಂಚ್ಕೊತೀನಿ, ಅವರು ನಮ್ಮವರೇ ಅಂತ ಒಂದು ಮೆಸೇಜ್ ಇದೆ. ತುಂಬ ಚೆನ್ನಾಗಿದೆ ಮೆಸೇಜ್ ಮಾತ್ರ. ಸ್ಟೋರಿ, ಕತೆ ಎಲ್ಲ ಒಂದು ತುಂಬ ಚೆನ್ನಾಗಿದೆ ಹೇಳ್ಕೊಳ್ಳೋಕ್ಕೆ. ಶಿವಣ್ಣನ ಪಿಕ್ಚರ್ ಅಂತೂ I love you Shivanna, ತುಂಬ ಚೆನ್ನಾಗಿ ಮಾಡಿದ್ದಾರೆ ಶಿವಣ್ಣ, ತುಂಬ ಚೆನ್ನಾಗಿದೆ. ಯಾಕಂದರೆ ನಮ್ಗೆ ಇದೊಂದೇ ಅಲ್ಲ, ಇವಾಗ ನೆಕ್ಸ್ಟ್ ಇವಾಗ ಜಾಕಿ ಬರ್ತಿದ್ದೆ, ಆಮೇಲೆ 17ಕ್ಕೆ ಅಪ್ಪ ಅವರು ಹುಟ್ಟಿದಬ್ಬ ಬರ್ತಿದ್ದೆ, 28ಕ್ಕೆ ನಮ್ಮ ಯುವ ಬಾಸ್ ಬರ್ತಾಯಿದ್ದಾರೆ, ಸಿಂಹಾದಿ ಸಿಂಹ ಬರ್ತೈತೆ. ಇಲ್ಲ ನೆಕ್ಸ್ಟ್ ಇನ್ನು ಮಾರ್ಚ್ಗಿನೆಲ್ಲ ಇನ್ನು ನೆಕ್ಸ್ಟು ಇನ್ನೆಲ್ಲ ಎಲ್ಲ ಒಂದೇ ಒಂದೇ ಒಂದೊಂದು ಲೈನಿಗೆ ಬರ್ತಾನೆ ಇವೆ. ತುಂಬ ಚೆನ್ನಾಗಿದೆ. ಮಾರ್ಚ್ ಅಂದರೆ ದೊಡ್ಡ ಮನೆ, ಮಾರ್ಚ್ ಅಂದರೆ ದೊಡ್ಡ ಮನೆಯೇ ಹಬ್ಬ. ಇನ್ನೇನಿದು ನೆಕ್ಸ್ಟು ತುಂಬ ಚೆನ್ನಾಗಿರುತ್ತೆ ಹೇಳ್ತೀನಿ ನಾನು.
ಇದು ಪ್ರಭು ಸರ್ ಮತ್ತೆ ಶಿವಣ್ಣ ಕಾಂಬಿನೇಷನ್ ಹೇಗಿದೆ?
ಇಬ್ಬರು ಸೂಪರ್ ಸೂಪರಾಗಿದೆ. ಅವರಿಬ್ಬರು ಇದು ಒಂದೇ ಒಂದು ಸಾಲಲ್ಲ, ಇನ್ನೊಂದು ಪಿಕ್ಚರ್ ಬರಲೇಬೇಕು ಅವರಿಬ್ಬರು ಕಾಂಬಿನೇಷನಲ್ಲಿ. ಆಟ್ರಿಕ್ ಹೊಡಿಲೇಬೇಕು. ಪ್ರಭುದೇವ್ ಒಂದು ಪಿಕ್ಚರ್ಗೆ ಅಂತ ಇನ್ನೊಂದು ಪಿಕ್ಚರ್ ಬರ್ತಾ ಇರಬೇಕು ಶಿವಣ್ಣನ ಜೊತೆ. ಶಿವಣ್ಣನಿಗೆ ಈ ಪಿಕ್ಚರಲ್ಲಿ ವಯಸ್ಸಾಗಿದೆ ಅಂತ ಗೊತ್ತಾಗೋದೇ ಇಲ್ಲ. ಶಿವಣ್ಣ ಏನೋ ಹುಡುಗನ ಥರ ಕಾಣಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ಅವರಿಬ್ಬರು ಒಳ್ಳೆ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಪಿಕ್ಚರ್ ಮಾತ್ರ ತುಂಬ ಚೆನ್ನಾಗಿದೆ.
ಕಾಮಿಡಿ ಮತ್ತೆ ಉತ್ತರ ಕರ್ನಾಟಕ ಭಾಷೆ.
ಅವರಿಬ್ಬರೇ ಒಂಥರ ಅದೊಂದು ಭಾಷೆನೇ ಭಾಷೆ, ಅದು ತುಂಬ ಚೆನ್ನಾಗಿದೆ ಆ ಭಾಷೆ. ಆ ಭಾಷೆಗೂ ಈ ಪಿಕ್ಚರ್ಗೂ ಟ್ಯಾಲಿ ಮಾಡೋಕ್ಕೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ ನಾನು. ಆ್ಯಕ್ಚುಲಿ ಹೌದು, ಡೈರೆಕ್ಷನ್ ಬಗ್ಗೆ ನಾನು ಏನು ಹೇಳೋಕ್ಕಾಗಲ್ಲ. ಅದು ಅವ್ರು ಇವು ಅವರಿಬ್ಬರು ಇದು ಫಸ್ಟ್ನೇ ಪಿಕ್ಚರ್ ಅಂತ ಹೇಳೋಕ್ಕಾಗ್ತಾಯಿಲ್ಲ. ಇದೇನೋ ಒಂದು ಐದಾರು ಪಿಕ್ಚರ್ ಅಂತ ನಾನು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ನಾನು.
ಓವರ್ ಆಲ್ ರೇಟಿಂಗ್ ಎಷ್ಟು ಕೊಡ್ತೀರಾ?
ಓವರ್ ಆಲ್ ರೇಟಿಂಗು ನಾನು ಹೇಳ್ಬೇಕು, ನಾನು 100ಕ್ಕೆ 100 ಕೊಡ್ತೀನಿ ಬಾಸ್. ನಾನು ಯಾಕಂದರೆ ನಾನು ಅವ್ರ ಅಭಿಮಾನಿ ಇವ್ರ ಅಭಿಮಾನಿ ಅಂತ ಹೇಳ್ತಾ ಇಲ್ಲ. ತುಂಬ ಪಿಕ್ಚರ್ ತುಂಬ ಚೆನ್ನಾಗಿದೆ, ನಾನಂತೂ ಕೊಟ್ಟೇ ಕೊಡ್ತೀನಿ ನಾನು.
ಸರ್, ಶಿವರಾತ್ರಿ ಹಬ್ಬದ ದಿನ ಶಿವಣ್ಣ ಅವರ ಸಿನಿಮಾ ರಿಲೀಸ್ ಆಗಿದೆ. ಸೊ ಇದು ಎಷ್ಟು ಸ್ಪೆಷಲ್ ಅನಿಸ್ತಿದೆ ನಿಮಗೆ?
ಹೌದು, ಅದೇ ಹೇಳ್ತಾ ಇಲ್ಲ, ಇದು ಹಬ್ಬದ ಥರ ನನಗೆ, ನಮ್ಗೆ ಹಬ್ಬದ ಥರ ನನಗೆ. ಈ ತಿಂಗಳಂತೂ ತುಂಬ ಹಬ್ಬ ನಮಗೆ. ಯಾಕಂದರೆ ನಮಗೆಲ್ಲ ಯುಗಾದಿ, ದಸರಾ, ದೀಪಾವಳಿ ಎಲ್ಲ ಇದೇ ತಿಂಗಳಲ್ಲೇ ಬಂದ್ಬಿಡ್ತೀವಿ ನಮಗೆ. ನೋಡಿ ಇವಾಗ ನೆಕ್ಸ್ಟ್ 15ಕ್ಕೆ ಜಾಕಿ ಬರ್ತೈತೆ, 17ಕ್ಕೆ ನಮ್ಮ ಅಪ್ಪು ಬಾಸ್ ಹುಟ್ಟಿದಬ್ಬ, 28ಕ್ಕೆ ನಮ್ಮ ಯುವ ಬರ್ತಾ ಇದ್ದಾರೆ. ಹೇಳೋಕ್ಕಾಗಲ್ಲ, ತುಂಬ ಈ ತಿಂಗಳೇ ನಮಗೆಲ್ಲ ಆಗ್ಬಿಟ್ಟಿದೆ. ಯುಗಾದಿ, ದಸರಾ, ದೀಪಾವಳಿ ಎಲ್ಲ ಈ ತಿಂಗಳೇ ಆಗ್ಬಿಟ್ಟಿದೆ ನಮಗೆ.
ಸಿನಿಮಾ ಫಸ್ಟ್ ಆಫ್ ಆಲು ನಾನು ಮಾತಾಡೋಂಗೆ ಇಲ್ಲ. ಇಂಥ ಸಿನಿಮಾ ಬಗ್ಗೆ ನಾನಲ್ಲ, ಜನರು, ಕನ್ನಡ ಜನರು ಮಾತಾಡಬೇಕು. ನಾನೊಬ್ಬ ಜನನೇ, ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಈ ಸಿನಿಮಾ ಬಂದು ಕಂಪ್ಲೀಟ್ಲಿ ಆದ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ಇದು. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ಆಗಿರ್ಬೋದು, ಒಂದು ಕಾಮಿಡಿ ಮೂವಿ. ಈಗ ಪ್ರಭುದೇವ್ ಅವರು ಎಂತೆಂಥ ಕಾಮಿಡಿ ಮಾಡೋದಾರೆ ಗೊತ್ತಾ ಸರ್? ಈ ಮೂವಿಲಿ ತುಂಬ ಚೆನ್ನಾಗಿದೆ. ಪ್ರಭುದೇವ್ ಅವರು ಈ ಥರ ಆ್ಯಕ್ಟಿಂಗ್ ಸ್ಕಿಲ್ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಪ್ರಭುದೇವ್ ಅವ್ರದ್ದು ಇಂಥ ಆ್ಯಕ್ಟಿಂಗ್ ಸ್ಕಿಲ್ ಬಂದಿದೆ. ಈಗೆಲ್ಲ ಒಂದು ಈಗ ನೋಡಿ ಸರ್, ಈಗೆಲ್ಲ ನೋಡಿ 100 ಕೋಟಿ ಸಿನಿಮಾನ ಯಾವನ್ ಬೇಕಾದ್ರೂ ಮಾಡ್ಬೋದು. 100 ಕೋಟಿ ಮನ್ಸು ಗೆಲ್ಲಕ್ಕೆ ಅಪ್ಪು ಸರ್ ಮತ್ತು ಶಿವಣ್ಣನೇ ಬರ್ಬೇಕು ಇಲ್ಲಿಗೆ. ಶಿವಣ್ಣ ಈ ಈ ಈ ಅಪ್ಪು ಸರ್ನ ಫಸ್ಟ್ ಸ್ಟಾರ್ಟಿಂಗ್ ಸೀನಲ್ಲೇ ಅಪ್ಪು ಸರ್ ಧ್ವನಿ ಕೇಳುತ್ತೆ ನಮಗೆ, ಕರಟಕ ದಮನಕ ಅಂತ. ಸೊ ನಮ್ಮ ಹುಕ್ ಸ್ಟೆಪ್ ಆಗಿರ್ಬೋದು, ಮೂವಿಲಿ ಹೈಲೈಟ್ ಹುಕ್ ಸ್ಟೆಪ್ಪೇ ಐತೆ. ಪ್ರಭುದೇವ್ ಅವ್ರ ಹುಕ್ ಸ್ಟೆಪ್ಪು ಆಗಿರ್ಬೋದು, ಮತ್ತು ನಿಶ್ವಿಕಾ ನಾಯ್ಡು ಅವ್ರ ಡ್ಯಾನ್ಸ್ ಆಗಿರ್ಬೋದು, ಎಲ್ಲ ಚೆನ್ನಾಗಿದೆ. Shivanna completely change over ಈ ಕರಟಕ ದಮನಕದಲ್ಲಿದೆ. ಯೋಗರಾಜ್ ಭಟ್ರು ಕತೆ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಒಂದು ಗುಡ್ ಪ್ಯಾಕೇಜ್ ಮೂವಿ. ಈ ಕರೆಕ್ಟ್ ಸಿಚುವೇಶನ್ಗೆ ಕರೆಕ್ಟ್ ಮೂವಿ. ರೈತರಲ್ಲಿ ಅಲ್ಲೆಲ್ಲ ಹೋಗಿ ರೈತರಲ್ಲಿ ಏನಕ್ಕೆ ನೀರು ಸಿಗ್ತಾ ಇಲ್ಲ ಅಂತ ಒಂದು ಕಾರಣ ಉದ್ದೇಶ ಇಟ್ಕೊಂಡು ಒಂದು ಪರ್ಫೆಕ್ಟ್ ಮೂವಿ ಇಟ್ಕೊಂಡು ಬಂದಿದ್ದಾರೆ. ಇಂಥ ಸಿನಿಮಾಗಳು ಥಿಯೇಟ್ರಿಗೆ ಬರ್ತಾ ಇರಲಿ ಅಂತ ಕೇಳ್ಕೊತೀನಿ. ಕರ್ನಾಟಕ ದಮನಕಕ್ಕೆ ಆಲ್ the best ಅಂತ ಹೇಳ್ತೀನಿ.
ಇದು ಈ ತಿಂಗಳು ಫುಲ್ ಎಲ್ಲ ದೊಡ್ಡ ಮನೆ ಅವರು.
ಆ ದೊಡ್ಡ ಮನೆಯವ್ರದ್ದೇ ಸೆಲೆಬ್ರೇಷನ್ ನೋಡಿ ಇವತ್ತು ಕರಟಕ ದಮನಕ. ಈಗ 15ನೇ ತಾರೀಕು ನಮ್ಮ ಬಾಸು ನಮ್ಮ ಮನೆ ದೇವರು ಅಪ್ಪು ಸರ್ ಅವ್ರದ್ದು ಜಾಕಿ ರಿಲೀಸ್ ಆಗ್ತಿದೆ. ಮತ್ತು 28ನೇ ತಾರೀಕು ಅಪ್ಪು ಸರ್ ಚಿಕ್ಕಸಿಂಹ ಯುವ ರಿಲೀಸ್ ಆಗ್ತಿದೆ. ಇದು ಟೋಟಲಿ ಮಾರ್ಚ್ ಅನ್ನೋದು ದೊಡ್ಡ ಮನೆ ಅನ್ನೋದು ಸಂಭ್ರಮ. ದೊಡ್ಡ ಮನೆದೇ ಮಾರ್ಚ್ ಬೇರೆಯವ್ರದ್ದಲ್ಲ. ಅಪ್ಪು ಸರ್ ಈಗ ಅಪ್ಪು ಸರ್ ಬರ್ತಡೇ ಕೂಡ ಬರ್ತಾ ಇದೆ 17ನೇ ತಾರೀಕು. ಅದಕ್ಕೋಸ್ಕರನೂ ಫ್ಯಾನ್ಸ್ ವೈಟಿಂಗ್ ಮಾಡ್ತಾ ಇದ್ದೀನಿ. ನಾವು ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ, ಸುಮ್ಮನೆ ಜನರೆಲ್ಲ ಬಂದು ಕಾಂಟ್ರವರ್ಸಿ ಕಾಂಟ್ರವರ್ಸಿ ಅಂತ ಅಂತಾರಲ್ಲ ಸರ್, ಏನು ಗೊತ್ತಾ, ನಾವೆಲ್ಲ ಸಿನಿಮಾಗೂ ಹೋಗ್ತೀವಿ, ಎಲ್ಲ ಹೀರೋಗೂ ಸಪೋರ್ಟ್ ಮಾಡ್ತೀವಿ, ಎಲ್ಲ ಸಿನಿಮಾನೂ ನೋಡ್ತೀವಿ. ಯಾಕಂದರೆ ಅಪ್ಪು ಸರ್ ಇಲ್ಲ ಅಂತ ನಮ್ಗೆ ಯಾವತ್ತೂ ಅನಿಸಿಲ್ಲ. ಅಪ್ಪು ಸರು ಪ್ರತಿ ಸಿನಿಮಾದಲ್ಲಿ ಅವರೇ, ಎಲ್ಲ ಸಿನಿಮಾಗೂ ಸಪೋರ್ಟ್ ಮಾಡಿ ಅಂತ ಅಪ್ಪು ಸರ್ ಹೇಳೋರೆ. ಅದಕ್ಕೆ ನಾವು ಹೋಗೋ ಸಿನಿಮಾಗಳನ್ನ ನೋಡ್ತೀವಿ. ಆ ಸಿನಿಮಾದಲ್ಲಿ ನಾವು ಅಪ್ಪು ಸರ್ನ ನೋಡ್ತೀವಿ. ಫಸ್ಟು ಫೋಟೋ ಹಾಕೋದೇನು ಕೇಳಿ, ಅಪ್ಪು ಸರ್ ಎಲ್ಲ ಸಿನಿಮಾದಲ್ಲೂ ಇದ್ದಾರೆ ಅಂತ. Thank you sir.